ಕರ್ನಾಟಕ ಛಾಯಾಚಿತ್ರ ನಾಟಕರ ಸಂಘ ದಶಮಾನೋತ್ಸವವನ್ನು ಆಚರಣೆ ಮಾಡಿದೆ ವಿಶೇಷವಾದಂತಹ ನಿಜಿ ಇಮೇಜ್ ವಸ್ತು ಪ್ರದರ್ಶನವನ್ನು ಈ ಸಂದರ್ಭದಲ್ಲಿ ಆಯೋಜನೆ ಮಾಡ್ತಾ ಏನು ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ ಇವತ್ತು ಶುಕ್ರವಾರ ಶನಿವಾರ ಭಾನುವಾರ ಮೂರು ದಿನ ನಡೀತಾ ಇದೆ ಈ ಒಂದು ವಸ್ತು ಪ್ರದರ್ಶನದಲ್ಲಿ ನೂರೈವತ್ತಕ್ಕೂ ಅಧಿಕವಾದಂತಹ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಕಂಪ್ನಿಗಳು ಇಲ್ಲಿ ಬಂದಿದೆ ಈ ಕಂಪ್ನಿಗಳು ಸೋನಿ ನಿಕಾನ್ ಕೆನಾನ್ ಪ್ಯಾನಸೋನಿಕ್ಕು ಫ್ಯೂಜಿ ಅಂಥ ದಿಗ್ಗಜ ಕಂಪ್ನಿಗಳ ಜೊತೆಗೆ ಎರಡು ಸಾವಿರಕ್ಕೂ ಅಧಿಕವಾದಂಥ ಪ್ರಾಡಕ್ಟ್ಗಳು ಇಲ್ಲಿ ಡಿಸ್ಪ್ಲೇ ಬರ್ತಾ ಇದೆ ಈ ಮೂರು ದಿನಗಳ ಕಾಲ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕುಗಳಿಂದ ಆಯ್ಕೆಗೊಂಡಂಥ ಹಿರಿಯ ಛಾಯಾಚಿತ್ರಗಳಾದರು ಸಾಧಕನಿಗೆ ಛಾಯಾ ಸಾಧಕ ಪ್ರಶಸ್ತಿ ಛಾಯಾ ಶ್ರೀ ಪ್ರಶಸ್ತಿ ವಿಶಿಷ್ಟ ಸಾಧಕ ಪ್ರಶಸ್ತಿನ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ರಾಜ್ಯದಿಂದ ಬಂದಂಥವ್ರಿಗೆ ಒಂದು ಉಳ್ಕೊಳ್ಳೋ ವ್ಯವಸ್ಥೆ ಪಾರ್ಕಿಂಗ್ ವ್ಯವಸ್ಥೆ ಲಗೇಜ್ ಕೌಂಟ್ರು ಕಾರ್ಯಾಗಾರಗಳು ಟಾಕ್ ಶೋಗಳು ಫ್ಯಾಷನ್ ಶೋಗಳು ವಿಶೇಷವಾದಂಥ ಕ್ಯಾಮ್ರಾಗಳನ್ನ ಟಚ್ ಫೀಲ್ ಎಕ್ಸ್ಪೀರಿಯನ್ಸ್ ಆಗುವಂಥ ಒಂದು ವ್ಯವಸ್ಥೆನ ಕರ್ನಾಟಕ ಛಾಯಾಚಿತ್ರ ಸಂಘ ಮಾಡಿದ್ದು ಹವ್ಯಾಸಿ ಛಾಯಾಚಿತ್ರ ಗ್ರಾಹಕರು ಯೂಟ್ಯೂಬರ್ಸು ವೃತ್ತಿಪರ ಛಾಯಾಚಿತ್ರ ಗ್ರಾಹಕರು ವೈಲ್ಡ್ ಲೈಫ್ ಫೋಟೋಗ್ರಾಫರು ಈ ರೀತಿ ನೂರೈವತ್ತು ವಿಭಾಗದ ಛಾಯಾಚಿತ್ರಗ್ರಾಹಕರು ಏನಿದ್ದಾರೆ ಅವರು ಅಷ್ಟು ಜನ ಕೂಡ ಇಲ್ಲಿ ಭಾಗವಹಿಸಿದ್ದಾರೆ ನೂರ ಐವತ್ತು ಮಳಿಗೆಗಳು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ವಿಶೇಷವಾಗಿ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಸೌತ್ ಇಂಡಿಯಾ ಫೆಡರೇಷನ್ನ ಎಲ್ಲ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ ನಮ್ಮ ರಾಜಋಷಿಗಳು ಧರ್ಮಸ್ಥಳದ ಶ್ರೀಗಳು ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು ಕೂಡ ಅವರ ಪುಣ್ಯ ಸಾನಿಧ್ಯ ವಹಿಸಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮನ ಮಾಡಿಕೊಂಡು ಹೋಗಿದ್ದಾರೆ ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ ಇನ್ನು ನಾಳೆ ನಾಡಿದು ಕೂಡ ದಕ್ಷಿಣ ಭಾರತದ ಒಂದು ಏಕತೆಯ ಸಂಕೇತವಾಗಿ ಮುಂದಿನ ಒಂದು ಕಾರ್ಯಕ್ರಮನ ನಾವು ಗೋವಾದಲ್ಲಿ ಮುಂದಿನ ವಾರ ಹಾಕೊಂಡಿದ್ವಿ ಅಲ್ಲೂ ಕೂಡ ಇದೇ ಥರ ಪ್ರದರ್ಶನ ನಡೀತಿದೆ ಕೊಯ್ಮತ್ತೂರಲ್ಲೂ ಕೂಡ ಇದೇ ಥರ ಪ್ರದರ್ಶನ ನಡೀತಿದ್ದೆ ಡಿಸೆಂಬರಲ್ಲಿ ತಮಿಳ್ನಾಡು ಚೆನ್ನೈಯಲ್ಲೂ ಕೂಡ ನಾವು ಈ ಪ್ರದರ್ಶನ ಮಾಡ್ತಾ ಇದ್ವಿ ಛಾಯಾವೃತ್ತಿ ಬಾಂಧವರಿಗೆ ಸರ್ಕಾರದಲ್ಲಿ ವಿನಂತಿ ಮಾಡಿದ್ವಿ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಏನೊಂದು ಸ್ಕೀಮ್ ಕೊಟ್ಟಿದ್ರ ಅದು ಸಾಲದು ಛಾಯಾಚಿತ್ರ ಕಲಾವಿದರು ಅಂತ ಗೌರವಿಸ್ಬೇಕು ಈಗ ತಮಿಳ್ನಾಡು ಆಂಧ್ರ ಕೇರಳದಲ್ಲೂ ಕೂಡ ಅವರು ಅವ್ರನ್ನ ಛಾಯಾಚಿತ್ರ ಕಲಾವಿದರು ಅಂತ ವಸ್ತ್ರ ಕಲಾವಿದರು ಆರ್ಟಿಸನ್ ಫೋಟೋಗ್ರಾಫರ್ ಅಂತ ಕರಿಬೇಕು ಅದಕ್ಕೆ ನೂರೈವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ವೃತ್ತಿಗೆ ಅಕಾಡೆಮಿನ ಕೊಡಬೇಕು ಯಾಕಂದರೆ ಭಾಳಷ್ಟು ಹಿಂದಿನ ಪರಂಪರೆ ಇದೆ ಮುಂದೆ ಬೆಳೆಯುವಂಥವ್ರು ಇದ್ದಾರೆ ಸಾರ್ವಜನಿಕವರಾಗಿ ಪ್ರತಿಯೊಬ್ಬರು ಕೂಡ ಫೋಟೋಗ್ರಫಿ ಕಲಿಯೋದು ಉತ್ಸವ ಉತ್ಸುಹಕ ಇರುತ್ತೆ ಅಂಥವ್ರಿಗೆಲ್ಲ ಇದು ಕೊಡಬೇಕನ್ನೋ ಒಂದು ವಿಶೇಷ ಮಾಡ್ತಾ ಇದ್ವಿ ಫೋಟೋಗ್ರಫಿ ಅಕಾಡೆಮಿ ಮೂಲಕ ನಾವು ಇವತ್ತು ಕಾರ್ಯಾಗಾರಗಳನ್ನ ಹಮ್ಮಿಕೊಂಡಿದ್ದೀವಿ ಇದು ಹೆಸರು ಪರಮೇಶ್ವರ್ ನಿಕಟಪೂರ್ವ ಅಧ್ಯಕ್ಷರು ಕರ್ನಾಟಕ ಛಾಯಾಚಿತ್ರ ಸಂಘ ದಕ್ಷಿಣ ಭಾರತ ಸಂಘದ ಮುಖ್ಯಸ್ಥರಾಗಿ ಕೆಲಸ my water